ಭೋಗ ಭಾಗ್ಯದ ಬಲೆಯೊಳಗೆ ಬಳಲಿ ಬಾಳದ ಇಳೆಯೊಳಗೆ, ಭೋಗ ಭಾಗ್ಯದ ಬಲೆಯೊಳಗೆ ಬಳಲಿ ಬಾಳದ ಇಳೆಯೊಳಗೆ, ಕಾಯಕ ಮಾಡುತ್ತ ಎಂದೆಂದು, ಕಾಯಕ ಮಾಡುತ್ತ ಎಂದೆಂದು ಆತ್ಮಾನಂದವ ಸವಿಯುತ್ತಿರು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಅನ್ನದಾನವ ತೊರೆಯದಿರು, ನಾನು ನನ್ನದು ಎನ್ನದಿರು. ಉನ್ನತಿ ಸಾಧಿಸೆ ಹಗಲಿರುಳು, ಉನ್ನತಿ ಸಾಧಿಸೆ ಹಗಲಿರುಳು, ದೀನಾನಾಥನ ಮರೆಯದಿರು. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಶಿವನೇ ಶಂಕರನೇ, ಎನ್ನ ಪರಿಸ್ಥಿತಿ ಎಲ್ಲಿಗೆ ಬಂದು ಒದಗಿ ಹೋಯಿತು. ಕೈ ಕಾಲುಗಳನ್ನು ಕಳೆದುಕೊಂಡು ಹೊರಲ ದಿಬ್ಬದ ಮೇಲೆ ಬಿದ್ದು ಹೊರಳಾಡುತ್ತಾ ಇದ್ದೇನೆ. ಯಾರಿಗೂ ನನ್ನ ಮೇಲೆ ಕನಿಕರವೇ ಬರುವುದಿಲ್ಲವೇ? ಒಂದು ಲೋಟ ನೀರನ್ನಾದರೂ ಕೊಡಿಸಿ ನನ್ನ ಪ್ರಾಣವನ್ನಾದರೂ ಉಳಿಸಬಾರದೇನಪ್ಪ, ಉಳಿಸಬಾರದೆ? ಇಲ್ಲಪ್ಪ ವಿಧಿಯೇ, ಎಂತ ಸಂಕಟಕ್ಕೆ ಸಿಲುಕಿ ಬಿಟ್ಟಿಯಪ್ಪ, ಎಂತ ಸಂಕಟಕ್ಕೆ ಸಿಲುಕಿಬಿಟ್ಟೆ. ಎಷ್ಟು ಕೂಗಿದರೂ ಯಾರೂ ಒಂದು ಲೋಟ ನೀರನ್ನು ಕೊಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ. ಹೊಟ್ಟೆಗೆ ಕೂಳಿಲ್ಲದೆ, ಕುಡಿಯಲು ನೀರಿಲ್ಲದೆ ಬಾಯಾರಿಕೆಯಾಗುತ್ತಾ ಇದೆ.
ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವನೇ.
ಓಯ್ಯ ತಾಯಿ ತಂದೆ, ಕಾಸನ್ನು ನೀಡೋ ಶಿವನೇ, ಕಾಸನ್ನು ನೀಡೋ ಶಿವನೇ.
ನಾ ಕಳ್ಳನಾಗಲಾರೆ, ಸುಳ್ಳೆಂದು ಹೇಳಲಾರೆ, ನಾ ಕಳ್ಳನಾಗಲಾರೆ, ಸುಳ್ಳೆಂದು ಹೇಳಲಾರೆ, ಕೈ ನೀಡಿ ಬೇಡಿದರೆ ಅನ್ನವಿಲ್ಲ ಎನ್ನುವರೇ, ಅನ್ನವಿಲ್ಲ ಎನ್ನುವರೇ. ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡೋ ಶಿವನೇ, ಕಾಸೊಂದ ನೀಡೋ ಶಿವನೇ.
ಈ ನಿಮ್ಮ ನಾಡಿನಲ್ಲಿ ತಮಲಿಂದ ಬೀದಿಯಲ್ಲಿ, ಈ ನಿಮ್ಮ ನಾಡಿನಲ್ಲಿ ತಮಲಿಂದ ಬೀದಿಯಲ್ಲಿ ಕೈ ನೀಡಿ ಬೇಡಿದರೆ ಅನ್ನವಿಲ್ಲ ಎನ್ನುವರೇ, ಅನ್ನವಿಲ್ಲ ಎನ್ನುವರೇ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದ ನೀಡು ಶಿವನೇ, ಕಾಸೊಂದ ನೀಡು ಶಿವನೇ.
ಅಯ್ಯೋ ಶಿವ ಶಿವ, ನನ್ನ ಮೇಲೆ ಯಾರಿಗೂ ಕರುಣೆ ಬಾರದೆ ಹೋಯಿತೆ. ಎಷ್ಟು ಕೂಗಿದರು, ಎಷ್ಟು ಬೇಡಿಕೊಂಡರೂ ಕೂಡ ಒಂದು ಲೋಟ ನೀರನ್ನು ಸಿಗದೆ ಹೋಯಿತೆ. ಈ ಊರಿನಲ್ಲಿ ಯಾರಿಗೂ ನನ್ನ ಮೇಲೆ ಕನಿಕರವೇ ಇಲ್ಲದೆ ಹೋಯಿತೆ. ಶಿವ ಶಿವ, ಇನ್ನೇನು ಮಾಡಲಿ? ಯಾರನ್ನು ಕೂಗಲಿ, ಯಾರನ್ನು ಕೂಗಿ ಕರೆಯಲಿ? ಯಾರು ಬಂದು ನನ್ನ ರಕ್ಷಣೆಯನ್ನು ಮಾಡುತ್ತಾರೆ? ಶಿವ ಶಿವ. ಅಂದಿನ ದಿನದಲ್ಲಿ ನನ್ನ ಗೆಳೆಯ ಬೇತಾಳ ಹೇಳಿದ್ದಾನೆ, ಕಷ್ಟ ಬಂದ ಕಾಲದಲ್ಲಿ ನನ್ನನ್ನು ಕೂಗಿ ಕರೆಯಲಿ, ನನ್ನ ರಕ್ಷಣೆಯನ್ನು ಮಾಡುತ್ತೇನೆ ಎಂಬುದಾಗಿ. ಹಾಗಾಗಿ ನನ್ನ ಗೆಳೆಯನಾದಂತ ಬೇತಾಳನನ್ನೇ ಕೂಗಿ ಕರೆಯುತ್ತಾನಂತೆ. ಓ ಗೆಳೆಯ ಬೇತಾಳ, ಬಾರಯ್ಯ, ನಿನ್ನ ಸ್ನೇಹಿತ ಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾನೆ, ಅವನನ್ನು ರಕ್ಷಣೆ ಬಂದು ಮಾಡು, ಬಾರಯ್ಯ ಬಾ. ಇಲ್ಲಪ್ಪ, ಬೇತಾಳನು ಬರುವಂತಿಲ್ಲ. ತಾಯಿಯಾದ ಕಾಳಿಕಾಂಬೆಯನ್ನು ಕೂಗುತ್ತೇನಂತೆ. ಮಗನೇ, ಕಷ್ಟ ಬಂದ ಕಾಲದಲ್ಲಿ ನನ್ನನ್ನು ಕೂಗಿ ಕರೆ, ನಿನ್ನನ್ನು ರಕ್ಷಣೆಯನ್ನು ಮಾಡುತ್ತೇನೆ ಎಂಬುದಾಗಿ ಹೇಳಿದ್ದಾಳೆ. ಅವಳನ್ನೇ ಕೂಗಿ ಕರೆಯುತ್ತೇನಂತೆ. ಓ ತಾಯಿ ಕಾಳಿಕಾಂಬೆ, ನಿನ್ನ ಮಗ ಕಷ್ಟದಲ್ಲಿ ಸಿಲುಕಿಕೊಂಡಿದ್ದಾನೆ, ಓಡಿ ಬಾರಮ್ಮ, ನನ್ನ ರಕ್ಷಣೆಯನ್ನು ಮಾಡಮ್ಮ, ಮಾಡು. ಇಲ್ಲ, ಅವಳು ಬರುವಂತಿಲ್ಲ. ಇನ್ನು ಯಾರನ್ನ ಕೂಗಲಿ? ಶಿವನೇ ಶಿವ ಶಿವ. ಅಂದಿನ ದಿನದಲ್ಲಿ 8 ಗ್ರಹಗಳಿಗೆ ಪೂಜೆಯನ್ನು ಸಲ್ಲಿಸಿ ಮಂಗಳಾರತಿಯನ್ನು ಮಾಡಿ ಕೊನೆಯಲ್ಲಿ ಉಳಿದಿರುವಂತಹ ಒಂದೇ ಒಂದು ಗ್ರಹ, ಆತನನ್ನು ಜರಿದು ಮಾತನಾಡಿದೆ, ನಿಂದಿಸಿ ಮಾತನಾಡಿದೆ. ಎನ್ನ ಪರಿಸ್ಥಿತಿ ಇಂಥ ಕಾಲಿಗೆ ಒದಗಿ ಬಂತು. ಆತನನ್ನೇ ಕೂಗಿ ಕರೆಯುತ್ತೇನಂತೆ.
ಶನಿದೇವ ದಯೆ ತೋರೋ ಜಯ ಜಯ, ಶನಿದೇವ ದಯೆ ತೋರೋ ಜಯ ಜಯ. ನೀಡು ಪ್ರಮೋದವ ಓ ಶನಿದೇವನೇ, ನೀಡು ಪ್ರಮೋದವ ಓ ಶನಿದೇವನೇ, ಕೊಡುವೆ ಈ ದಿನ ನಿನ್ನಯ ಸ್ಮರಣೆಯ ಶನಿದೇವ ದಯೆ ತೋರೋ ಜಯ ಜಯ. ಶನಿದೇವ ದಯೆ ತೋರೋ ಜಯ ಜಯ.
ಓ ಪರಮಾತ್ಮ ಶನಿದೇವ, ಈ ನಿನ್ನ ಭಕ್ತನ ಕೂಗನ್ನು ಕೇಳುವುದಿಲ್ಲವೇ ತಂದೆ?
ಅರರೆ, ಏನಿದೆ ಆಶ್ಚರ್ಯ!
ನನ್ನನ್ನು
ಕಾಕ ವಾಹನರಾಗಿ ಗಗನಮಾರ್ಗದಲ್ಲಿ ಸಂಚರಿಸುತ್ತಿರುವಂತಹ ಸಂದರ್ಭ ಒಮ್ಮಿಂದೊಮ್ಮೆಲೆ ಉರಿಜ್ವಾಲೆ. ಭೂಲೋಕದಿಂದ ಪರಮಾತ್ಮ ಶನಿದೇವ ಎಂಬುದಾಗಿ ಆರ್ಭಟ, ಕೂಗು, ಅಳಲು, ನೋವುಗಳಿಂದ ಮಾತಾಡ್ತಾ ಇದ್ದಾರೆ. ಯಾರು? <laughs> ವಿಕ್ರಮ. ಅಳಿಯಿತೆ ನಿನ್ನ ಅಹಂಕಾರ, ತಿಳಿಯಿತೆ ಶನಿಯ ಮಹಿಮೆ. ಎಲ್ಲಿ ಹೋಯಿತು ನಿನ್ನ ಅಹಂಕಾರ? ಕರ ಕಾಲುಗಳನ್ನು ಕಳೆದುಕೊಂಡು ಅನ್ನ ನೀರಿಗಾಗಿ ಅಂಗಲಾಚುತ್ತಾ ಇದ್ದೀಯಾ? ಇಲ್ಲವೇ ಇಲ್ಲ. ಶನಿ ಕಟುಕನಲ್ಲ, ಕಟುಕನಲ್ಲ. ನಿನ್ನ ಪಾಲಿಗೆ ಅನ್ನ ನೀರಿನ ಸುಖವನ್ನು ಅನುಗ್ರಹಿಸುತ್ತೇನೆ. ಯಾವ ರೀತಿ ಗೊತ್ತುಂಟ? ಇತ್ತ ಚಂದ್ರಸೇನ ಮಹಾರಾಜ ತನ್ನ ರಂಗಮಂದಿರದಲ್ಲಿ ಮಲಗಿಕೊಂಡು ಹಾಯಾಗಿ ನಿದ್ರಿಸುತ್ತಾ ಇದ್ದೀಯಾ? ನಿದ್ರಿಸು. ಆದರೆ ಒಂದೇ ಒಂದು ಎಚ್ಚರಿಕೆಯ ಮಾತು. ಚಂದ್ರಸೇನ, ನೀನು ಕೈಕಾಲನ್ನು ಪಡೆದಿರುವಂತಹ ಅಂಗಹೀನನಿಗೆ ಅನ್ನ ನೀರನ್ನು ಕೊಡದೆ ಹೋದರೆ ನಿನ್ನ ರಾಜ್ಯವನ್ನು ಸುಟ್ಟು ಭಸ್ಮ ಮಾಡುತ್ತೇನೆ. ಇದು ಶನಿಯ ಮಾತು. ಎಚ್ಚರ, ಎಚ್ಚರ, ಎಚ್ಚರ.
ನಿದ್ರೆಯಿಂದೆದ್ದ ಭೂಮಾಂಚತ್ತ ಹರಸಿ ನೋಡುತ್ತಾ ಇರಲು ಎತ್ತ ನೋಡಲು ಶನಿಯ ಮಾಯೆ ಎನ್ನಲಾಗ.
ಏನಿದು ಮಾಯೆ? ಆಹಾ, ಶಯನಗೃಹದಲ್ಲಿ ಮಲಗಿ ನಿದ್ರಿಸುವಂತಹ ಸಂದರ್ಭ ಅಶರೀರ ವಾಣಿಯನ್ನು ಕೇಳಿಸಿತಲ್ಲ. ಎಲ್ಲೋ ಚಂದ್ರಸೇನ, ಈ ಹಿಂದೆ ನಿನ್ನಿಂದ ಶಿಕ್ಷೆಗೊಳಗಾದಂತಹ ವ್ಯಕ್ತಿಗೆ ಆದಷ್ಟು ಬೇಗ ಅನ್ನ ನೀರಿನ ಸುಖವನ್ನು ಉಂಟು ಮಾಡು, ಇಲ್ಲವೆಂದಾದರೆ ನಿನ್ನ ರಾಜ್ಯವನ್ನು ಸುಟ್ಟು ಭಸ್ಮ ಮಾಡುತ್ತೇನೆ ಎಂಬುದಾಗಿ ಗಣೇಶ್ವರನು ಬಂದು ನುಡಿದಿದ್ದಾನಲ್ಲ. ಆಹಾ, ಆತನ ಮಾತನ್ನು ಮೀರುವುದುಂಟೆ? ಈಗಲೇ ಚಾರರನ್ನ ಕರೆಯಿಸಿ ಆತನಿಗೆ ಆದಷ್ಟು ಬೇಗ ಅನ್ನ ನೀರಿನ ಸುಖವನ್ನು ಉಂಟು ಮಾಡ್ತೇನೆ. ಎಲ್ಲ ಚಾರಕಾರಿ ಆಗಲೇ ಚಾರಕರೇ, ಈ ಹಿಂದೆ ಕರಕಾಲುಗಳನ್ನು ಕಡಿಸಿದಂತಹ ವ್ಯಕ್ತಿಗೆ ಆದಷ್ಟು ಬೇಗ ಅನ್ನ ನೀರಿನ ಸುಖವನ್ನು ಉಂಟು ಮಾಡಬೇಕಾಗಿದೆ. ಹಾಗಾಗಿ ನೀವು ಆತನಿಗೆ ಅನ್ನ ನೀರನ್ನು ಕೊಟ್ಟು ಸಲಹೆ ಬನ್ನಿ. ಅಷ್ಟೇ ಅಲ್ಲ, ಯಾರು ಬೇಕಾದರೂ ಅನ್ನ ನೀರನ್ನು ಕೊಡಬಹುದು ಎಂಬುದಾಗಿ ಡಂಗೂರವನ್ನ ಸಾರಿ ಹೋಗಿ.
ಕೇಳಿರಿ ಪುರಜನರೇ ಸಾರುವೆ ಡಂಗುರ, ಕೇಳಿರಿ ಜನರೇ ಸಾರುವೆ ಉಡಂಗುರ, ಸಾರುವೆ ಉಡಂಗುರ, ಸಾರುವೆ ಉಡಂಗುರ. ಕೈಕಾಲು ಕಡಿದಂತ ಅಂಗಾಹಿನಾನಿಗೆ ಅನ್ನ ನೀರು ಕೊಡಬಹುದೆಂದು ಸಾರುವೆ ಉಡಂಗುರ. ಕೇಳಿರಿ ಪುರ ಜನರೇ ಸಾರುವೆ ಉಡಂಗುರ.
ಕೇಳಿ, ನಿಂತವರು ಕೇಳಿ, ನಿಂತವರು ಕೇಳಿ, ಯಾರು ಅನ್ನ ನೀರು ಕೊಡುವಂತ ಡಂಗುರವನ್ನು ಸಾರಿದ್ದೆವು. ಈಗ ಮಾತ್ರ ಹಾಗಲ್ಲ. ಚಂದ್ರಸೇನ ಮಹಾರಾಜರ ಆಜ್ಞೆಯಂತೆ ಅನ್ನ ನೀರು ಕೊಡ್ತೇವೆ, ನಾವು ಕೊಡಿ, ನೀವು ಕೊಡಿ.
ನಾವು ಕೊಡ್ತೀವಿ, ನೀವು ಕೊಡಿ.
ಸತ್ಯವಂತಾರದ ಕೃಪೆಯುಳ್ಳ ಜನರೆಲ್ಲ ನಿತ್ಯ ಆಹಾರವನು ಆ ತಾವು ಕೊಡುತ್ತಿರಲು. ಆಯಿತು ವಿಕ್ರಮನಿಗೆ ಅನ್ನ ನೀರಿನ ಸುಖವು, ಆಯಿತು ವಿಕ್ರಮನಿಗೆ ಅನ್ನ ನೀರಿನ ಸುಖವು, ಆದರೂ ಕೈಕಾಲು ಆ ಕಡಿದ ದುಃಖವು. ಸತ್ಯವಂತಾರದ ಕೃಪೆಯುಳ್ಳ ಜನರೆಲ್ಲ ನಿತ್ಯ ಆಹಾರವನು ಆ ತಾವು ಕೊಡುತ್ತಿರಲು.
ಓ ಅಣ್ಣಂದಿರ, ಹಸಿವಿನಿಂದ ಬಳಲುತ್ತಿರುವಂತ ನನಗೆ ನೀರನ್ನು ಕುಡಿಸಿ ಹಸಿವನ್ನು ನೀಗಿಸಿದ್ದೀರ. ಸಂತೋಷವಾಯಿತು ಅಣ್ಣಂದಿರ, ಸಂತೋಷವಾಯಿತು.
ಆತ್ಮೀಯ ಭಕ್ತಾದಿಗಳಲ್ಲಿ ವಿನಂತಿ, ಇದೇ ಸಂದರ್ಭದಲ್ಲಿ ಕೈ ಕಾಲುಗಳನ್ನು ಕಳೆದುಕೊಂಡಂಥ ವಿಕ್ರಮಾದಿತ್ಯನಿಗೆ ಆ ಪರಮಾತ್ಮ ಅನುಗ್ರಹದಿಂದ ಈಗ ಅನ್ನ ನೀರಿನ ಸುಖ ಉಂಟಾಗಿದೆ. ಹಾಗಾಗಿ 5 ನಿಮಿಷಗಳ ಕಾಲ ವಿಶ್ರಾಂತಿಯನ್ನು ಪಡೆಯುತ್ತೇವೆ.